ತ್ರೈಲೋಕ್ಯ ಸಂಪದಾಲೇಖ್ಯ ಸಮಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಸಿದ್ಧಲಿಂಗೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ಮೇಷ ರಾಶಿ ಏಪ್ರಿಲ್ ತಿಂಗಳು 2025 ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೇಷರಾಶಿಯವರಿಗೆ ಭಯಪಡುವಂಥ ಅವಶ್ಯಕತೆ ಇಲ್ಲ. ಸಾಡೇ ಸಾತ್ ಆರಂಭ ಆದರೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಭಯಪಡ್ತೀರಾ? ನೀವೇನಾದರೂ ಕರ್ಮಗಳನ್ನು ಮಾಡಿದ್ರೆ ಮಾತ್ರ ಶನಿ ನಿಮಗೆ ಶಿಕ್ಷೆಯನ್ನು ಕೊಡ್ತಾನೆ. ಇಲ್ಲ ಅಂದರೆ ಶನಿ ನಿಮಗೆ ಶಿಕ್ಷೆ ಕೊಡಲ್ಲ. ಇದನ್ನು ಬರೆದಿಟ್ಕೊಳ್ಳಿ. ನಾವೇನಾದರೂ ಕೆಟ್ಟ ಕೆಲಸವನ್ನು ಅಥವಾ ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಮಾತ್ರ ಶನಿ ಪರಮಾತ್ಮ ನಮಗೆ ಶಿಕ್ಷೆಯನ್ನು ಕೊಡ್ತಾನೆ ಎನ್ನುವಂಥದ್ದು. ಸಾಡೇ ಸಾತ್ ಆರಂಭ ಆಗ್ತಾಯಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಸಾಡೇ ಸಾತ್ ಆರಂಭ ಆದ ನಂತರ ತಕ್ಷಣಕ್ಕೆ ನಿಮಗೆ ಕೆಟ್ಟದಾಗಲ್ಲ. ಶನಿ ನಿಮ್ಮ ಸಾಡೆ ಸಾತ್ಗೆ ಆರಂಭ ಆಗಿ ಅಲ್ಲಿ ಕೂತ್ಕೊಂಡು ಅಲ್ಲೆಲ್ಲ ಆ ಮನೆಗೆ ಹೋದರೆ ಒಂದು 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 15 ದಿವಸ, ಒಂದು ತಿಂಗಳು ಸುಧಾರಣೆ ಆಗಬೇಕಲ್ಲ. ಈಗ ಯಾವುದೇ ಒಂದು ಮನೆಗೆ ನಾವು ಹೋಗಬೇಕು ಅಂತಂದರೆ ಅಲ್ಲಿನ ವಾತಾವರಣ ನಮ್ಗೆ ಹೊಂದಾಣಿಕೆ ಆಗಬೇಕಲ್ಲ. ಅದೇ ರೀತಿಯಾಗಿ ಶನಿ ಪರಮಾತ್ಮ ಬಂದ ತಕ್ಷಣ ನಿಮಗೆ ಸಡನ್ಲಿ ಕೆಟ್ಟದನ್ನು ಮಾಡಲ್ಲ. ಸಾಮಾನ್ಯವಾಗಿ ಯಾವುದೇ ಕರ್ಮಗಳನ್ನು ಮಾಡದೇ ಇರುವಂಥ ವ್ಯಕ್ತಿಗಳಿಗೆ, ಅಂಥವರಿಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ. ತನ್ನ ಮಿತ್ರನ ಮನೆಗೆ ಬರ್ತಾ ಇರುವಂಥದ್ದು ಶನಿ, ಶತ್ರುವಿನ ಮನೆಗಲ್ಲ. ಶನಿ ಗುರು ಇಬ್ಬರು ಮಿತ್ರಗ್ರಹಗಳು. ಆದ್ದರಿಂದ ಭಯಪಡುವಂಥ ಅವಶ್ಯಕತೆ ಇಲ್ಲ ಮೇಷರಾಶಿಯವರು. ಗ್ರಹಗಳ ಪರಿವರ್ತನೆಯನ್ನು ನೋಡಿಕೊಂಡು ನಾವು ಅನೇಕ ರೀತಿಯಾಗಿ ಪರಿವರ್ತನೆಯನ್ನು ನೋಡ್ಕೊಂಡು ಬಂದ್ವಿ. ಗ್ರಹಗಳ ಪರಿವರ್ತನೆಯಿಂದ ನಿಮಗೆ ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಉದ್ಯೋಗದಲ್ಲಿ ಬದಲಾವಣೆ ಆಗಬಹುದು. ಆ ಕಡೆ ಗಮನವನ್ನು ಕೊಡಿ. ಎರಡನೆಯದಾಗಿ ಸಹಕಾರ ಇಲಾಖೆಯಾಗಿರಬಹುದು ಅಥವಾ ಕೈಗಾರಿಕಾ ಇಲಾಖೆ ಆಗಿರ್ಬೋದು, ಈ ಎರಡೂ ಇಲಾಖೆಯ ಸರ್ಕಾರಿ ಅಧಿಕಾರಿಗಳಿಗೆ ಸ್ವಲ್ಪ ವರ್ಗಾವಣೆಯ ಶಿಕ್ಷೆ ಆಗಬಹುದು. ವರ್ಗಾವಣೆ ಆಗುವಂಥ ಸಾಧ್ಯತೆ ಇಲ್ಲಿ ಸೂಚಿಸ್ತಾ ಇದೆ.
ಏಕೆಂತಂದರೆ ಬುಧನ ಜೊತೆಗೆ ರವಿ ಇರುವುದರಿಂದ ರವಿ ಪರಿವರ್ತನೆ ಆಗ್ತಾ ಇರುವಂತಹ ಸಮಯದಲ್ಲಿ ಬುಧನ ಒಂದು ಮನೋಶಕ್ತಿ ಬದಲಾವಣೆ ಆಗ್ತಾ ಇರುತ್ತೆ. ಅದರಿಂದ ಬದಲಾವಣೆ ಆಗುವಂಥ ಸಾಧ್ಯತೆ ಇಲ್ಲಿ ಸೂಚಿಸ್ತಾ ಇದೆ. ಹಾಗೆ ಕೈಗಾರಿಕಾ ಉದ್ಯಮದಲ್ಲಿ ನೀವೇನಾದರೂ ಬಂಡವಾಳವನ್ನು ಹೂಡ್ತಾ ಇದ್ದರೆ ಅಲ್ಲಿ ಅತಿ ಹೆಚ್ಚಿನದಾಗಿ ಲಾಭಗಳನ್ನು ಗಳಿಸ್ಕೊಳ್ತೀರ, ನಷ್ಟ ಏನು ಆಗಲ್ಲ. ಆದರೆ ನಿಮಗೆ ಗುರುಬಲ ಇದೆ, ಅದು ಒಂದು ಜ್ಞಾಪಕ ಇಟ್ಕೊಳ್ಳಿ. ನೀವು ಗುರುಬಲ ಇದ್ದಾಗ ಯಾವುದೇ ಗ್ರಹಗಳಿಂದ ತೊಂದರೆ ಆಗಲ್ಲ. ಎರಡನೆಯದಾಗಿ ಕೇತುವಿನಿಂದ, ಕೇತು ನಿಮ್ಮ ಮನೆಯಿಂದ ಷಷ್ಠ ಭಾವದಲ್ಲಿದ್ದಾನೆ. ಸ್ವಲ್ಪ ನಿಮಗೆ ಮಾನಸಿಕವಾಗಿ ಯಾವುದೋ ಕೆಟ್ಟ ಕೆಟ್ಟ ಕನಸುಗಳು ಬೀಳಬಹುದು. ಅದಕ್ಕೆ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿತ್ಯ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಸೂರ್ಯಗ್ರಹಣನ ಪ್ರಾರ್ಥನೆ ಮಾಡ್ಕೊಂಡು ಖಂಡಿತವಾಗಲೂ ಕೂಡ ಯಾವುದೇ ಕೆಟ್ಟ ಕನಸುಗಳನ್ನು ಬೀಳುವುದಿಲ್ಲ ಅಂತ. ಹಾಗೆ ಷೇರು ಮಾರುಕಟ್ಟೆಯಲ್ಲಿ ಆನ್ಲೈನ್ ವ್ಯವಹಾರವನ್ನು ಮಾಡುವಂಥವರಿಗೆ ಅಥವಾ ಆನ್ಲೈನ್ ಗೇಮ್ಗಳನ್ನು ಆಡುವಂಥವರಿಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂದರೆ ಆನ್ಲೈನ್ ಗೇಮನ್ನು ಬಹಳ ಕೆಟ್ಟ ಚಟ ಅದು. ಆನ್ಲೈನ್ ಗೇಮ್ಗಳನ್ನು ಆಡುವುದರಿಂದ ಬಹಳ ಸಮಸ್ಯೆಗಳಿಗೆ ಒಳಗಾಗ್ತೀರಾ ಅನ್ನುವಂಥದ್ದು. ಹಾಗೆ ಷೇರು ಮಾರುಕಟ್ಟೆಯಲ್ಲಿ ಬಂಡವಾಳವನ್ನು ಹೂಡ್ತಾ ಇರುವಂತಹ ಉದ್ಯಮಸ್ಥರಿಗೆ ಅಂಥವರಿಗೆ ವಿಶೇಷವಾಗಿ ಧನಲಾಭ ಇದೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕುಜನಿಂದ ಮಾತೃ ವಾತ್ಸಲ್ಯ ಸಿಗುತ್ತೆ, ಮಾನಸಿಕ ವಾತ್ಸಲ್ಯ ಸಿಗುತ್ತೆ. ಯಾಕಂದರೆ ಚತುರ್ಥ ಭಾವದಲ್ಲಿದ್ದಾನೆ. ಮಾತೃ ಸುಖ, ಮಾನಸಿಕ ಸುಖ, ದೈಹಿಕ ಸುಖ, ಆರ್ಥಿಕ ಸುಖ ಅಂತ ಕರ್ಕೊಳ್ತೀವಿ ನಾವು ನಾಲ್ಕನೇ ಮನೆಯನ್ನು. ಆ ಫೋರ್ತ್ ಹೌಸಲ್ಲಿ ಕುಜಗ್ರಹ ಇದ್ದಾಗ ಮಾತೃವಾತ್ಸಲ್ಯ ಚೆನ್ನಾಗಿರುತ್ತೆ, ಮಾನಸಿಕವಾಗಿಯೂ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ, ದೈಹಿಕವಾಗಿಯೂ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ, ಏನು ಸಮಸ್ಯೆಗಳಿಲ್ಲ. ಆದರೆ ನಿಮಗೆ ಸಾಡೇ ಸಾತ್ ಆರಂಭ ಆಗಿದೆ ಅನ್ನುವಂಥ ಮೈಂಡನ್ನು ನಿಮ್ಮ ಮೇಲಿರ್ತಕ್ಕಂಥದ್ದು ಅದನ್ನು ತೆಗೆದಾಕಿ. ನೀವು ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೆ ಒಳ್ಳೆಯ ಫಲಗಳನ್ನು ಕೊಡ್ತಾನೆ ಶನಿ ಪರಮಾತ್ಮ. ನೀವೇನಾದರೂ ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಕೆಟ್ಟ ಫಲಗಳನ್ನು ಕೊಡ್ತಾನೆ ಅನ್ನುವಂಥದ್ದು. ಹಾಗಾಗಿ ದಿನನಿತ್ಯ ನೀವು ಒಂದು ಹಸು ಕರುವಿಗೆ ಒಂದು ಬೆಲ್ಲದ ಅಚ್ಚು ಅಥವಾ ಸ್ವಲ್ಪ ಅಕ್ಕಿಯನ್ನು ತಿನ್ನಿಸುವುದರ ಮೂಲಕ ಏತದ್ ದೋಷಗಳನ್ನು ನಿರ್ಮೂಲನೆ ಮಾಡುತ್ತೆ ಅನ್ನುವಂಥದ್ದು. ದ್ವಾದಶ ದೋಷಗಳನ್ನು ಪ್ರದೋಷ ದಿವಸ ಆ ಥರ ಕೆಲಸವನ್ನು ಮಾಡಿದರೆ ಅಥವಾ ಸೋಮವಾರ ದಿವಸ ಈಶ್ವರನಿಗೆ ಪಂಚಾಮೃತ ಅಭಿಷೇಕ ಮಾಡಿಸುವುದರ ಮೂಲಕವೂ ಕೂಡ ಏತದ್ ದೋಷಗಳನ್ನು ನಿರ್ಮೂಲನೆ ಆಗ್ತದೆ ಅನ್ನುವಂಥದ್ದು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳು.